ಇಂದಿನ ದೇವರ ವಾಗ್ದಾನ ಕೀರ್ತನೆಗಳು 4:5. ನ್ಯಾಯವಾದ ಯಜ್ಞಗಳನ್ನು ಸಮರ್ಪಿಸಿರಿ, ಯೆಹೋವನಲ್ಲಿಯೇ ಭರವಸವಿಡಿರಿ. ಮೋಶೆಯ ಕಾಲದಲ್ಲಿ ದೇವರು ತನ್ನ ಪ್ರಜೆಗಳು ಪರಿಶುದ್ಧವಾಗಿರಬೇಕು ಮತ್ತು ಅವರು ದೇವರಿಗೆ ಹತ್ತಿರವಾಗಿ ಜೀವಿಸಬೇಕು ಎಂದು ಅವರ ಪಾಪಗಳ ಕ್ಷಮಾಪಣೆಗೋಸ್ಕರ ಯಜ್ಞವನ್ನು ಸಮರ್ಪಿಸಬೇಕು ಎಂದು ಹೇಳಿದರು. ಆದರೆ ನಮ್ಮ ರಕ್ಷಕನಾದ ಯೇಸುಕ್ರಿಸ್ತನ ಆ ಶಿಲುಬೆಯ ಮೇಲೆ ತನ್ನ ಪ್ರಾಣವನ್ನು ಅರ್ಪಿಸಿ ನಮ್ಮ ಪಾಪಗಳನ್ನು ತೊಳೆದಿದ್ದಾನೆ. ಆದುದರಿಂದ ನಾವು ಪ್ರತ್ಯೇಕವಾಗಿ ಪಶುಗಳ ಮತ್ತು ಪಕ್ಷಿಗಳ ಯಜ್ಞಗಳನ್ನು ಸಮರ್ಪಿಸುವ ಅವಶ್ಯಕತೆ ಈಗ ನಮಗಿಲ್ಲ. ಆದರೆ ಕ್ರಿಸ್ತನಿಗೋಸ್ಕರ ಸಮರ್ಪಿತನಾದ ಹೃದಯವೇ ನ್ಯಾಯವಾದ ಯಜ್ಞವಾಗಿದೆ. ದೇವರ ಮೇಲೆ ಭರವಸೆ ಇಟ್ಟವರು ಮಾತ್ರ ಸಮರ್ಪಿಸಲು ಸಾಧ್ಯ. ಕಣ್ಣುಗಳನ್ನು ಮುಚ್ಚಿಕೊಂಡರೆ ಪ್ರಾರ್ಥಿಸಿಕೊಳ್ಳೋಣ. ನ್ಯಾಯಾಧೀಶ್ವರನಾದ ಯೆಹೋವನೇ, ತಂದೆಯಾದ ದೇವರೇ, ನಿಮಗೆ ಸ್ತೋತ್ರಗಳು. ಅಪ್ಪ, ನನ್ನ ಪಾಪದ ಯಜ್ಞದ ಕುರಿಮರಿಯಾಗಿ ನಿನ್ನನ್ನು ನೀನು ಸಮರ್ಪಿಸಿಕೊಂಡು ನನ್ನ ಪಾಪವನ್ನು ಸದಾಕಾಲಕ್ಕೆ ಕ್ಷಮಿಸಿದ್ದೀಯ. ಅಪ್ಪ, ನನ್ನ ಹೃದಯವಾದ ನ್ಯಾಯಯಜ್ಞವನ್ನು ನಿನ್ನ ಸನ್ನಿಧಿಯಲ್ಲಿ ಸಮರ್ಪಿಸುತ್ತಾ ಕ್ರಿಸ್ತ ಯೇಸುವಿನ ನಾಮದಲ್ಲಿ ಅಲ್ಪ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದೇನೆ ತಂದೆ, ಆಮೇನ್.